ಅಂದಿನ ಕುಕ್ಕೆ ಸುಬ್ರಹ್ಮಣ್ಯ ಮಠಾಧಿಪತಿಗಳಾದ ಶ್ರೀ ವಿದ್ಯಾಭೂಷಣರ ಮಾರ್ಗದರ್ಶನದಲ್ಲಿ ಪ್ರತಿಷ್ಠಾಪನೆ 1992ರಲ್ಲಾಗುತ್ತೆ. ಅಂದಿನಿಂದ ಇಂದಿನವರೆಗೂ ದೇವರುಗಳು ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ದೇವಸ್ಥಾನ ಹೋಗಿ ಅದು ಅನೈತಿಕ ಚಟುವಟಿಕೆ ತಾಣ ಆಗ್ತಿರೋದ್ರಿಂದ ತುಂಬ ಅವಶ್ಯಕತೆ ಇದೆ ಸರ್. ಸೊ ಹಾಗಾಗ್ಬಿಟ್ಟು ಗ್ರಾಮಸ್ಥರೆಲ್ಲನೂ ಗ್ರಾಮಸ್ಥರು ಮತ್ತು ಸಂಘ ಸಂಸ್ಥೆಗಳೆಲ್ಲ ಸೇರಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ.
ಹೊರಭಾಗದಲ್ಲಿ ಅಂದರೆ ಗ್ರಾನೈಟ್ ಕಲ್ಲಿನ ಒಂದು ಗೋಡೆ ಇದು. ಆ ಗೋಡೆಯ ನೋಡಿ, ಆ ಸಂದು ಗೊಂದುಗಳಲ್ಲೆಲ್ಲ ಈ ಅರಳಿ ಮರದ ಬೇರುಗಳು ಬಿಟ್ಕೊಂಡಿದೆ, ನೀವು ನೋಡ್ತಿದ್ದೀರಾ. ಮೂಲ ವೇಣುಗೋಪಾಲನ ಮೂರ್ತಿ ಇದ್ದಂಥ ಒಂದು ಗರುಡ ಪೀಠವನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ Just Kannadiga YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡ್ತಾ ಇರೋ ನಿಮಗೆಲ್ಲ ತುಂಬ ಧನ್ಯವಾದಗಳು. ನನಗಂತೂ ತುಂಬ ಇಷ್ಟ ಆಗುತ್ತೆ ನೀವೆಲ್ಲ ಕಮೆಂಟ್ ಮಾಡಿ ವಿಡಿಯೋಗಳನ್ನು ನೋಡಿ ಎಲ್ಲರ ಜೊತೆ ಶೇರ್ ಮಾಡ್ತಾ ಇದ್ರೆ. ನೋಡಿ, ಈ ಒಂದು ವಿಡಿಯೋ ಮಾಡ್ತಾ ಇರೋದು ಮರದೂರು ಅಂತ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಒಂದು ಊರಿದು. ಹುಣಸೂರಿಂದ ಸುಮಾರು ಒಂದು 4-5 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಊರು. ಆ ಊರಿಗೆ ಹೋಗ್ಬೇಕಾಗಿರುವಂಥ ರಸ್ತೆ ಬದಿ ಒಂದು ದೇವಸ್ಥಾನ ಇದೆ, ತುಂಬಾನೇ ಪಾಳು ಬಿದ್ದಿರುವಂಥ ದೇವಸ್ಥಾನ. ಈ ದೇವಸ್ಥಾನದ ಪಕ್ಕದಲ್ಲೇ ಲಕ್ಷ್ಮಣ ತೀರ್ಥ ನದಿ ಹರಿಯುತ್ತೆ. ನೋಡಿ, ಎಷ್ಟು ವಿಶೇಷ ಅಂದ್ರೆ ನಮಗೆ ನಂಜನಗೂಡಲ್ಲಿ ಅಲ್ಲಿ ಕಪಿಲಾ ನದಿ ಹರಿಯುತ್ತೆ ನಂಜನಗೂಡು ಪಕ್ಕ, ಅದೇ ಥರ ಈ ಊರಿನ ಪಕ್ಕ ನದಿ ಹರಿಯುತ್ತೆ, ಲಕ್ಷ್ಮಣ ತೀರ್ಥ ಅಂತ. ಅದು KRS ಅಲ್ಲಿ ಹೇಮಾವತಿ ಮತ್ತು ಕಾವೇರಿ ನದಿ ಜೊತೆ ಜಾಯಿನ್ ಆಗುತ್ತೆ. ಸೊ ಅಂಥ ವಿಶೇಷವಾಗಿರುವಂಥ ಒಂದು ಊರು ಮರದೂರು. ಈ ಊರಿನಲ್ಲಿ ನೋಡಿ, ನಾನು ಹಿಂಭಾಗದಲ್ಲಿ ನೋಡ್ತಿದ್ದೀರಾ, ಪಾಳು ಬಿದ್ದಿರುವಂಥ ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ತುಂಬಾನೇ ದುಸ್ಥಿತಿನಲ್ಲಿದೆ ಇವತ್ತಿಗೆ. ಈ ಊರಿನ ನನ್ನ ಸ್ನೇಹಿತರೊಬ್ಬರು ಇಲ್ಲಿನ ದೇವಸ್ಥಾನವನ್ನ ನೋಡಿ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಸೊ ಅದರಂತೆ ಈ ಊರಿಗೆ ಬಂದಿದ್ದೀನಿ ಇವತ್ತು. ಸೊ ಈ ದೇವಸ್ಥಾನ ಹೇಗಿದೆ, ಇಲ್ಲಿನ ವಿಶೇಷಗಳೇನಿದೆ, ಇದನ್ನ ಜೀರ್ಣೋದ್ಧಾರ ಮಾಡೋಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ದೇವಸ್ಥಾನದ ಜಾಗ ಪೂರ್ತಿ ಪೊದೆಗಳಿಂದ ತುಂಬ್ಕೊಂಡ್ಬಿಟ್ಟಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಗ್ರಾಮ ಪಂಚಾಯಿತಿ ಆಫೀಸುಗಳು, ಮರದೂರು ಗ್ರಾಮ ಪಂಚಾಯಿತಿ. ಅಲ್ಲಿ ಅದರ ಹಿಂಭಾಗಕ್ಕೆ ನಮಗೆ ನೋಡಿ ಈ ಪೊದೆಗಳಲ್ಲಿ ಮುಚ್ಚೋಗಿರೋ ಥರ ಒಂದು ದೇವಸ್ಥಾನ ಕಾಣುತ್ತೆ. ಇದೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಎಷ್ಟು ದುಸ್ಥಿತಿನಲ್ಲಿದೆ ಅಂತ ಹೇಳಿದ್ರೆ ಇವತ್ತಿಗೆ ನೋಡಿ, ನೂರಾರು ವರ್ಷಗಳ ಒಂದು ದೇವಸ್ಥಾನ ಈ ರೀತಿ ದುಸ್ಥಿತಿಗೆ ತಲುಪಿರೋದನ್ನ ನೋಡಿದ್ರೆ ತುಂಬಾನೇ ಬೇಸರ ಆಗುತ್ತೆ. ನೋಡಿ, ಹಿಂಭಾಗ ಎಲ್ಲ ಗಿಡ ಬೆಳ್ಕೊಂಬಿಟ್ಟಿದೆ. ನೋಡಿ, ಎಷ್ಟು ಅಧ್ವಾನವಾಗಿದೆ ಅಂತ ಹೇಳಿದ್ರೆ ಇದನ್ನ ಸುಲಭವಾಗಿ ಜೀರ್ಣೋದ್ಧಾರ ಮಾಡಬಹುದು. ಮಾಡುವಂಥ ಒಂದು ಪ್ರಯತ್ನಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ದೇವಸ್ಥಾನ ಹೊರಭಾಗ ನೋಡೋಣ ಫಸ್ಟು. ನೋಡಿ, ಹೊರಭಾಗದಲ್ಲಿ ಅಂದರೆ ಗ್ರಾನೈಟ್ ಕಲ್ಲಿನ ಒಂದು ಗೋಡೆ ಇದು. ಆ ಗೋಡೆಯ ನೋಡಿ, ಆ ಸಂದು ಗೊಂದುಗಳಲ್ಲೆಲ್ಲ ಈ ಅರಳಿ ಮರದ ಬೇರುಗಳು ಬಿಟ್ಕೊಂಡಿದೆ, ನೀವು ನೋಡ್ತಿದ್ದೀರಾ. ಅರಳಿ ಮರ ಎಲ್ಲಿ ಬೆಳೆಯುತ್ತೋ ಅಲ್ಲಿ ದೇವಸ್ಥಾನಗಳು ಕುಸಿಯೋಕೆ ಶುರುವಾಗ್ತವೆ. ಸೊ ಈ ದೇವಸ್ಥಾನ ಕೂಡ ಗೋಡೆಗಳೆಲ್ಲ ಸಡಿಲ ಆಗ್ತಾ ಇದ್ದಾವೆ. ಮೇಲ್ಭಾಗದಲ್ಲಿ ಅರಳಿ ಮರದ ಜೊತೆಗೆ ಇನ್ನೂ ಏನೇನೋ ಮರಗಳು, ಬೇವಿನ ಮರ ಎಲ್ಲ ಬೆಳ್ಕೊಂಬಿಟ್ಟಿದೆ. ಸೊ ಹಿಂಭಾಗದಲ್ಲಿ ಗರ್ಭಗುಡಿ ನೀವು ನೋಡ್ತಿದ್ರಲ್ಲ, ಅದು ಗರ್ಭಗುಡಿ. ಆ ಗರ್ಭಗುಡಿಯ ಮೇಲ್ಭಾಗ ಮೈಸೂರು ಅರಸರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ಶಿಖರ ಇದೆ. ಅಂದರೆ ಗಾರೆ ಶಿಖರ, ಗಾರೆ ಮತ್ತು ಇಟ್ಟಿಗೆಯನ್ನು ಬಳಸಿ ಮಾಡಿರುವಂಥದ್ದು. ಅದು ಅಲ್ಲಿವರೆಗೂ ಹೋಗೋದಕ್ಕೆ ತುಂಬ ಕಷ್ಟ ಇದೆ. ಸೊ ಈ ಕಡೆ ಎಲ್ಲ ಗ್ರಾನೈಟ್ ಕಲ್ಲಿನ ಒಂದು ಗೋಡೆಯನ್ನು ನಾವು ನೋಡ್ತಿದ್ವಿ. ಸ್ನೇಹಿತರೆ, ಇಲ್ಲಿನ ವಿಶೇಷ ಏನು ಅಂದರೆ, ಇಲ್ಲಿ ಹೊಯ್ಸಳರ ಕಾಲಕ್ಕೆ ಒಂದು ದೇವಸ್ಥಾನ ಇತ್ತು, ಅದರ ಅವಶೇಷಗಳಷ್ಟೇ ನಮಗೆ ಕಾಣಿಸ್ತವೆ. ಆದರೆ ಮೂಲ ಮೂರ್ತಿಯನ್ನು ಉಳಿಸಿಕೊಂಡು ವಿಜಯನಗರ ಕಾಲದಲ್ಲಿ ಈ ಒಂದು ದೇವಸ್ಥಾನವನ್ನು ಆಗಲೇ ಜೀರ್ಣೋದ್ಧಾರ ಮಾಡಿರೋದಾಗಿ ನಮಗೆ ಇಲ್ಲಿನ ರಚನೆಗಳಿಂದ ಗೊತ್ತಾಗುತ್ತೆ. ನೋಡಿ, ಇದು ಮುಂಭಾಗ, ಇದನ್ನು ನಾವು ಮುಖಮಂಟಪ ಅಂತ ಕರಿತೀವಿ. ಮುಖಮಂಟಪಕ್ಕೆ ಎರಡು ಕಂಬಗಳ ಒಂದು ಸಪೋರ್ಟ್ ಇದೆ. ನೋಡಿ, ಮೇಲೆ ಎಲ್ಲ ಬೇವಿನ ಮರ ಬೆಳ್ಕೊಂಡಿದೆ, ಗೋಡೆಗಳೆಲ್ಲ ಸ್ವಲ್ಪ ಲೂಸ್ ಆಗ್ತಿದೆ. ನೋಡಿ, ಇದು ಮುಖಮಂಟಪ. ಮುಖಮಂಟಪದ ಮುಂಭಾಗದಲ್ಲಿ ಇನ್ನೊಂದು ಪ್ರವೇಶ ಮಂಟಪ ಅಂತಿದೆ. ನಾವು ಸಾಮಾನ್ಯವಾಗಿ ವಿಜಯನಗರ ಕಾಲದ ದೇವಸ್ಥಾನಗಳಲ್ಲಿ ಮುಂದೆ ಈ ರೀತಿಯ ಒಂದು ಪ್ರವೇಶ ಮಂಟಪವನ್ನು ನಿರ್ಮಾಣ ಮಾಡಿರೋದು ನೋಡ್ತೀವಿ. ನೋಡಿ, ದೇವಸ್ಥಾನದ ಸುತ್ತಮುತ್ತ ಎಲ್ಲ ಗಿಡ ಬೆಳ್ಕೊಂಡ್ಬಿಟ್ಟಿದೆ. ಸೊ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ, ಒಳಭಾಗ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸ್ ಇದು. So main entrance. So main ಎಂಟ್ರೆನ್ಸ್ಗೆ ಒಂದು ಸ್ವಲ್ಪ ಅಲಂಕಾರ ಮಾಡಿದ್ದಾರೆ ಆ ಕಡೆ ಈ ಕಡೆ. ಏನು ಆ ಪದ್ಮ ಮಂಡಲದ ಒಂದು ರಚನೆ ಇದೆ. ಸೊ ದೇವಸ್ಥಾನದ ಒಳಭಾಗಕ್ಕೆ ಹೋದರೆ ನಾವು ಮುಖ್ಯವಾಗಿ ನಮಗೆ ಇಲ್ಲಿ ನವರಂಗ ಕಾಣುತ್ತೆ. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದು ನವರಂಗದ ಭಾಗ. ಆದರೆ ನೋಡಿ, ದೇವಸ್ಥಾನ ಮಳೆ ಬಂದಾಗೆಲ್ಲ ನೀರು ಒಳಗಡೆ ನಿಂತು ಫುಲ್ಲು ಎಲ್ಲ ಮಣ್ಣು ತುಂಬಿಕೊಂಡಿದೆ. ನೋಡಿ, ಇಲ್ಲೆಲ್ಲ ಮಳೆ ಬಂದು ಗುಳಿಗಳಾಗಿರುವಂಥದ್ದು, ಮೇಲೆಯಿಂದ ಸೋರಿರುವಂಥದ್ದು. ಆಮೇಲೆ ಇನ್ನೊಂದು ಬೇಜಾರಿನ ಸಂಗತಿ ಏನಪ್ಪ ಅಂದರೆ, ಇಲ್ಲಿನ ತೊಲೆ ಕ್ರ್ಯಾಕ್ ಆಗಿದೆ, ಬಿರುಕು ಬಿಟ್ಟಿದೆ. ಅದು ಯಾವ ಕ್ಷಣದಲ್ಲಿ ಬೀಳುತ್ತೆ ಅನ್ನೋದೇ <laughs> ಗೊತ್ತಿಲ್ಲ ಅಂತ ಒಂದು ಸ್ಥಿತಿಗೆ ಇಲ್ಲಿನ ತೊಲೆ ತಲುಪಿದೆ. ಮತ್ತು ಇಲ್ಲಿ ನೋಡಿ, ಇಲ್ಲೆಲ್ಲ ಏನು ಬಾವಲಿಗಳು ಎಲ್ಲ ಮಣ್ಣು ತುಂಬಿಕೊಂಡು ಎಲ್ಲ ತುಂಬ ಗಲೀಜಾಗಿರೋ ಥರ ಕಾಣುತ್ತೆ. ನೋಡಿ, ನವರಂಗದ ಕಂಬಗಳಲ್ಲಿ ಕೂಡ ಎಷ್ಟು ಚೆನ್ನಾಗಿರೋ ರಚನೆಗಳಿದೆ ಅಂತ ಹೇಳಿದ್ರೆ, ನೋಡಿ ಎಷ್ಟು ಇಲ್ಲಿ ವಿವಿಧ ರೀತಿಯ ವಿನ್ಯಾಸಗಳನ್ನು ಬಳಸಿ, ರಂಗೋಲಿ ರೀತಿಯ ವಿನ್ಯಾಸಗಳನ್ನು ಬಳಸಿ ಇಲ್ಲಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ನೋಡ್ಬೋದು ನಾವು, ಎಷ್ಟು ಚೆನ್ನಾಗಿದೆ, ಎಲೆಗಳ ಆಕಾರ ಎಲ್ಲ ಚೆನ್ನಾಗಿದೆ. ಮತ್ತು ಇದನ್ನು ನೋಡಿ, ಈ ಕಂಬಗಳು ಸಿಲಿಂಡ್ರಿಕಲ್ ಶೇಪಲ್ಲಿ ಇದ್ದಾವೆ. ಸೊ ಇದನ್ನು ನಾವು ರುದ್ರಕಾಂತ ಶೈಲಿಯ ಕಂಬ ಅಂತ ಕರಿತೀವಿ. ಸೊ ಒಟ್ಟು 4 ಕಂಬಗಳಿದ್ದಾವೆ ಇಲ್ಲಿ. ಸೊ ಮೇಲ್ಭಾಗದಲ್ಲಿ ವಿತಾನ ಅಂದರೆ ಭುವನೇಶ್ವರಿ ಅಂತ ಕರಿತೀವಿ. ಆ ಭುವನೇಶ್ವರಿ ಕೂಡ ಎಲ್ಲ ಕಪ್ಪಾಗಿ ಕೊಳೆ ತುಂಬಿಕೊಂಡು ಅದು ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಿಲ್ಲ. ಸೊ ಇದು ಮುಂಭಾಗದಲ್ಲಿರುವಂಥ ಇನ್ನೆರಡು ಕಂಬಗಳು. ಸೊ ಇದರಲ್ಲಿ ಕೂಡ ನಾವು ಹೂವಿನ ಮತ್ತು ಬೇರೆ ಬೇರೆ ರೀತಿಯ ರಚನೆಗಳನ್ನು ನೋಡಬಹುದು. ಮತ್ತು ನೋಡಿ ಸ್ನೇಹಿತರೆ, ಈ ದೇವಸ್ಥಾನದ ಗರ್ಭಗುಡಿ. ಸೊ ಗರ್ಭಗುಡಿಯ ಮೊದಲು ಇಲ್ಲಿ ಶುಕನಾಸ ಇದೆ. ಶುಕನಾಸ ಅಂದರೆ ಗರ್ಭಗುಡಿ ಮತ್ತು ನವರಂಗಕ್ಕೆ ಮಧ್ಯದಲ್ಲಿರುವಂಥ ಒಂದು ಭಾಗ, ಚೌಕಾಕಾರವಾಗಿರುತ್ತೆ. ಇಲ್ಲಿ ದೇವರಿಗೆ ಸಂಬಂಧಪಟ್ಟಂಥ ಆಭರಣಗಳು, ವಸ್ತುಗಳನ್ನು ಇಡೋದಕ್ಕೆ ಬಳಕೆ ಮಾಡ್ತಾಯಿದ್ರು. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಗರ್ಭಗುಡಿಯಲ್ಲಿ ಇವತ್ತು ನಮಗೆ ವೇಣುಗೋಪಾಲನ ಮೂರ್ತಿ ಇಲ್ಲ, ಅದೇ ಸಾಂಕೇತಿಕವಾಗಿ ಒಂದು ಶಿಲೆಯನ್ನು ಇಟ್ಟು ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಶುಕನಾಸಕ್ಕೆ ಹೋದರೆ ನಾವು ಇಲ್ಲಿ ಮೂಲ ವೇಣುಗೋಪಾಲನ ಮೂರ್ತಿ ಇದ್ದಂಥ ಒಂದು ಗರುಡ ಪೀಠವನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಗರುಡ ಪೀಠವಿದೆ. ಆ ಪೀಠದ ಮೇಲ್ಭಾಗದಲ್ಲಿ ಮೂರ್ತಿಯನ್ನು ಇಡ್ತಾ ಇದ್ದಂತಹ ಒಂದು ಕುಳಿ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಆ ಮೂರ್ತಿ ಅಲ್ಗಾಡಬಾರ್ದು ಅಂತ ಈ ರೀತಿಯಾಗಿ ಬ್ಲಾಕ್ ಮಾಡಿ ಅದನ್ನು ಕೂರಿಸ್ತಿದ್ರು. ಈಗ ಗರ್ಭಗುಡಿಯಲ್ಲಿ ಒಂದು ಶಿಲೆಯನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿನ ಮೂಲ ಮೂರ್ತಿ ಈಗ ನಮಗೆ ಹುಣಸೂರಿನಲ್ಲಿದೆ ಅಂತ ತಿಳಿಯಿತು. ಸಾಧ್ಯವಾದರೆ ಅದನ್ನು ಕೂಡ ಹೋಗಿ ನೋಡೋವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇದಿಷ್ಟು ಗರ್ಭಗುಡಿ ಮತ್ತು ಶುಕನಾಸ. ಸೊ ಇದು ದೇವಸ್ಥಾನದ ಬಲಬದಿಯಲ್ಲಿ ಒಂದು ಸಣ್ಣ ಗೂಡಿನಾಕಾರದ ಒಂದು ಗೂಡಿನಾಕಾರ ರಚನೆ ಇದೆ. ನೋಡಿ, ಇದೆಲ್ಲ ಹೊರಗಡೆ ಓಪನ್ ಆಗಿದೆ, ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ. ಸೊ ಇಲ್ಲೂ ಕೂಡ ಏನೋ ಒಂದು ಮೂರ್ತಿ ಇತ್ತು ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ಎಲ್ಲ ಕಲ್ಲುಗಳು, ಕಂಬಗಳು ಎಲ್ಲ ಬಾಗ್ಬಿಟ್ಟಿದ್ದಾವೆ. ಸೊ ಇದು ಇನ್ನೂ ವಿಪರೀತ ದುಸ್ಥಿತಿಗೆ ತಲುಪಿ ದೇವಸ್ಥಾನ ಕುಸಿಯೋಕ್ಕಿಂತ ಮೊದಲು ಇದನ್ನು ಜೀರ್ಣೋದ್ಧಾರ ಮಾಡಿ ಉಳಿಸ್ಕೊಂಡ್ರೆ ತುಂಬ ಉತ್ತಮ ಅನಿಸುತ್ತೆ. ನೋಡಿ, ಇನ್ನೊಂದು ಬೇಜಾರಿನ ಸಂಗತಿ ಏನಪ್ಪ ಅಂದರೆ, ಈ ರೀತಿಯ ಪಾಳು ಬಿದ್ದಿರುವಂಥ ದೇವಸ್ಥಾನಗಳು ಎಲ್ಲೆಲ್ಲಿರ್ತವೆ, ಆ ದೇವಸ್ಥಾನಗಳೆಲ್ಲ ಅಕ್ರಮ ಚಟುವಟಿಕೆಗಳ ತಾಣ ಆಗ್ತವೆ. ನೋಡಿ, ಇದೆಲ್ಲ ಸಿಗರೇಟು, ನೋಡಿ ನೋಡ್ತಿದ್ದೀರಾ, ಸಿಗರೇಟು, ಬೆಂಕಿಪಟ್ಟಣ, ನೋಡಿ ಸಿಗರೇಟಿನ ತುಂಡುಗಳು, ಬೀಡಿ, ಎಲ್ಲ ರೀತಿಯ ಅಕ್ರಮ ಚಟುವಟಿಕೆಗಳು ಕೂಡ ಇಂಥ ಒಂದು ಜಾಗದಲ್ಲಿ ನಡೀತವೆ. ಪುಂಡು ಪೋಖ್ರಿಗಳ ತಾಣ ಆಗುತ್ತೆ. ಈ ಊರಿನವ್ರಿಗೆ ಇದನ್ನು ಉಳಿಸ್ಕೋಬೇಕು ಅಂತ ತುಂಬಾ ಮನಸ್ಸಿದೆ. ಆದರೆ ಅದಕ್ಕೆ ಸರಿಯಾದ ರೀತಿಯ ಒಂದು ನಿರ್ದೇಶನ ಮತ್ತು ಒಂದು ಸಹಾಯ ಬಂದರೆ ಖಂಡಿತ ಈ ಒಂದು ಏನೋ ನೂರಾರು ವರ್ಷಗಳ ಒಂದು ದೇವಸ್ಥಾನ ಉಳ್ಕೊಂಡಂಗಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ದೇವಸ್ಥಾನದ ಒಳಭಾಗ ನೋಡಿದ್ವಿ, ಒಳಭಾಗ ಎಷ್ಟು ದುಸ್ಥಿತಿನಲ್ಲಿದೆ ಅಂತ ನೋಡಿದ್ವಿ. ನೋಡಿ, ಇದು ದೇವಸ್ಥಾನದ ಬಲಬದಿ. ನೋಡಿ, ಬಲಬದಿಯಲ್ಲಿ ಕೂಡ ಮೇಲೆ ಎಲ್ಲ ಗಿಡ ಬೆಳ್ಕೊಂಡಿದೆ, ಸುತ್ತ ಎಲ್ಲ ಗಿಡ ಬೆಳ್ಕೊಂಡಿದೆ. ನೋಡಿ, ಗ್ರಾನೈಟ್ನ ಸ್ಪಷ್ಟವಾದ ರಚನೆ ನಮ್ಗೆ ಇಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಕೆಳಭಾಗದಲ್ಲಿ ಅಧಿಷ್ಠಾನ, ಮೇಲ್ಭಾಗದಲ್ಲಿ ದೊಡ್ಡ ದೊಡ್ಡ ಶಿಲೆಗಳನ್ನು ಅಳವಡಿಸಿ ಮಾಡಿಸಿರುವಂಥ ಒಂದು ಗೋಡೆ. ನೋಡಿ, ಇಲ್ಲಿ ಹೊಯ್ಸಳರ ಕಾಲದ ಕುರುಹುಗಳು ಕೂಡ ನಮಗೆ ಇಲ್ಲಿ ಕೆಲವು ಕಂಬಗಳ ರೀತಿಯಲ್ಲಿ ಉಳ್ಕೊಂಡಿದೆ. ಅದು ಏನು ಅಂತ ನಾವು ಈ ಭಾಗದಲ್ಲಿ ನೋಡೋಣ. ನೋಡಿ, ದೇವಸ್ಥಾನದ ಮುಂದೆ ಮಂಟಪವನ್ನು ಆವಾಗಲೇ ನೋಡಿದ್ವಿ ನಾವು. ಆ ಮಂಟಪದ ಪಕ್ಕದಲ್ಲಿ ಈ ಹೊಯ್ಸಳ ಶೈಲಿಯ ಒಂದಷ್ಟು ಕಂಬಗಳು ಈ ಒಂದು ಮಂಟಪದಲ್ಲಿ ನಮ್ಗೆ ಇವಾಗಲೂ ಕೂಡ ಕಾಣಿಸ್ತವೆ. ನೋಡಿ, ಇದು ಒಂದು ಚಿಕ್ಕದಾಗಿರುವಂಥ ಒಂದು ಮಂಟಪ. ಸೊ ಇದು ಕೂಡ ಹೊಯ್ಸಳರ ಕಾಲದಲ್ಲಿ ಇಲ್ಲೊಂದು ದೇವಸ್ಥಾನ ಇತ್ತು ಅನ್ನೋದಕ್ಕೆ ನಮಗೆ ಸ್ಪಷ್ಟವಾಗಿ ಸಿಗುವಂಥ ಸಾಕ್ಷ್ಯಗಳು. ನೋಡಿ, ಇಲ್ಲೊಂದು ಹೊಯ್ಸಳ ಶೈಲಿಯ ಕಂಬ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿರುವಂಥ ಒಂದು ಕಂಬ. ಇಲ್ಲೊಂದು ಕಂಬ ಇದೆ, ಮತ್ತು ಈ ಕಡೆಗೆ ಒಂದು ಕಂಬ ಇದೆ ನೋಡಿ ಇದು. ಸೊ ಈ ಕಡೆ ಈ ಮೇಕೆ ಕಟ್ಟಾಕಿರುವಂಥದ್ದು ಇನ್ನೊಂದು ಕಂಬ ನೋಡಿ. ಸೊ ಇಲ್ಲೊಂದು ಕಂಬ ಇದೆ. ಸೊ ಇದೇನು ಅಂದರೆ ಇಲ್ಲಿ ನೋಡಿ ಮಧ್ಯದಲ್ಲೆಲ್ಲ ಈ ಕಲ್ಲೆಲ್ಲ ಕುಸಿಯುವಂಥ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗಿದೆ. ಸೊ ಇದು ಕೂಡ ಹೊಯ್ಸಳರ ಕಾಲದ ಅವಶೇಷಗಳನ್ನು ಬಳಸಿ ಮತ್ತು ಗ್ರಾನೈಟನ್ನು ಬಳಸಿ ನಿರ್ಮಾಣ ಮಾಡಿರುವಂಥ ಒಂದು ಚಿಕ್ಕದಾಗಿರುವಂಥ ಒಂದು ಮಂಟಪ ಇದು. ಆದರೆ ಇದರಲ್ಲಿ ಏನು ದೇವರಿತ್ತು ಅನ್ನೋದು ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿಲ್ಲ. ಸೊ ಆದರೂ ಕೂಡ ಇದು ಹೊಯ್ಸಳರ ಕಾಲದ ಒಂದು ದೇವಾಲಯ ಇಲ್ಲಿ ಇತ್ತು ಅನ್ನೋದಕ್ಕೆ ನಮಗೆ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಸೊ ಇದು ಸದ್ಯಕ್ಕೆ ಈ ಮಂಟಪ ಖಾಲಿ ಇದೆ ಸ್ನೇಹಿತರೆ. ಫ್ರೆಂಡ್ಸ್, ನೀವು ಇಷ್ಟೊತ್ತು ನೋಡಿದ್ದು ಮರದೂರಿನ ಈ ಪಾಳು ಬಿದ್ದಂತಹ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ. ಒಳಭಾಗದಲ್ಲಿ ನೋಡಿದ್ರಿ ಯಾವ್ಯಾವ ರೀತಿಯ ದುಷ್ಕೃತ್ಯಗಳನ್ನು ಇಲ್ಲಿ ಪುಂಡು ಪೋಖರಿಗಳು ಮಾಡ್ತಾ ಇದ್ದಾರೆ ಅಂತ. ನೋಡಿ, ಈ ಊರಿಗೆ ನನಗೆ ಆಹ್ವಾನವಿತ್ತದ್ದು ನಮ್ಮ ಸ್ನೇಹಿತರಾದಂತಹ ಶ್ರೀ ಶ್ರೀಕಂಠ ಅವರು. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈ ಒಂದು ಊರಿಗೆ ನನಗೆ ಆಹ್ವಾನವಿತ್ತು, ಈ ಒಂದು ದೇವಸ್ಥಾನಕ್ಕೆ ಕರ್ಕೊಂಬಂದ್ರಿ, ತುಂಬ ತುಂಬ ಧನ್ಯವಾದಗಳು ನಿಮಗೆ.
Thank you sir.
So ಈ ಒಂದು ಊರಿನ ದೇವಸ್ಥಾನವನ್ನು ನೋಡಿದ್ರೆ ತುಂಬಾ ಬೇಜಾರಾಯಿತು ಸರ್. ಇದು ಎಷ್ಟು ವರ್ಷಗಳಿಂದ ಈ ರೀತಿ ಪಾಳು ಬಿದ್ದಿದೆ?
ಇದು ಸುಮಾರು ನೂರಾರು ವರ್ಷಗಳಿಂದನೇ ಇದೆ ಸರ್. ಇದು ದೇವರಾಜರ್ಸು ಇದಾದಮೇಲೆ ಅಲ್ಲಿ ನಮ್ಮ ಸರ್ಕಾರ ಆಗಲಿ ಯಾವುದಾಗಲಿ ತುಂಬ ಕಡೆಗಣನೆ ಮಾಡಿದೆ. ಅದು ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಗ್ರಾಮಸ್ಥರಾಗಲಿ ಸಂಘ ಸಂಸ್ಥೆಗಳು ಎಲ್ಲ ರೆಡಿ ಇದ್ದಾರೆ. ಮತ್ತು ಆ ಜಾಗನೂ ಅದೇ ಥರ ಇದೆ. ಎಲ್ಲ ರೀತಿ ಯಾವುದೇ ಇದು ಎಲ್ಲೋ ಕಾಡಲ್ಲಿ ಇರೋದನ್ನು ಏನಿಲ್ಲ, ಊರ ಮಧ್ಯದಲ್ಲೇ ಇರುವಂಥದ್ದು, ಮೇನ್ ರೋಡ್ ಪಕ್ಕದಲ್ಲೇ ಇರುವಂಥದ್ದು. ಸೊ ಹಾಗಾಗ್ಬಿಟ್ಟು ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಎಲ್ಲ ರೀತಿ ಅವಕಾಶಗಳಿದ್ದಾವೆ ಮತ್ತು ತುಂಬ ಅವಶ್ಯಕತೆಯೂ ಇದೆ. ಊರ ಮಧ್ಯದಲ್ಲಿರೋದ್ರಿಂದ ಅದು ತುಂಬ ಬೇರೆ ಅನೈತಿಕ ಚಟುವಟಿಕೆಗಳಿಗೆ ತಾಣ ಆಗ್ತಿದೆ. ಇದು ದೇವಸ್ಥಾನ ಹೋಗಿ ಅದು ಅನೈತಿಕ ಚಟುವಟಿಕೆ ತಾಣ ಆಗ್ತಿರೋದ್ರಿಂದ ತುಂಬ ಅವಶ್ಯಕತೆ ಇದೆ ಸರ್. ಸೊ ಹಾಗಾಗ್ಬಿಟ್ಟು ಗ್ರಾಮಸ್ಥರೆಲ್ಲನೂ ಗ್ರಾಮಸ್ಥರು ಮತ್ತು ಸಂಘ ಸಂಸ್ಥೆಗಳೆಲ್ಲ ಸೇರಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಮಗೆ ಪಂಚಾಯಿತಿ ಲೆವೆಲಿಂದನೂ ಡಾಕ್ಯುಮೆಂಟೇಷನ್ಗಳಾಗಬೇಕು. ಮತ್ತು ಮುಜರಾಯಿ ಇಲಾಖೆಯವರು ಅಟ್ಲೀಸ್ಟು ಏನು ಎತ್ತ ಅಂತ ಬಂದು ಒಂದು ಸಲನೂ ಅದನ್ನು ಇದು ದೇವಸ್ಥಾನದ ಬಗ್ಗೆ ಒಂದು ಮಾಹಿತಿನೂ ಕೊಡಲ್ಲ. ಮತ್ತು ಅಟ್ಲೀಸ್ಟ್ ಒಂದು ಬೋರ್ಡ್ ಹಾಕಿ ಒಂದು ಬೌಂಡ್ರಿ ಥರ ಮಾಡಿ ಆ ಥರನೂ ಕೂಡ ಮಾಡಿಲ್ಲ. ಸೊ ಇವಾಗ ಎಲ್ಲ ರೆಡಿ ಇದೆ ಸರ್. ಈಗ ಏನಾದ್ರೂ ಪಂಚಾಯಿತಿ ಕಡೆಯಿಂದ ನಮಗೆ ಮೂಲಭೂತವಾಗಿ ಸೌಕರ್ಯಗಳು ಅಂದರೆ ಅದ್ರದ್ದು ಏನು ಡಾಕ್ಯುಮೆಂಟೇಷನ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು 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 ವರ್ಷದೊಳಗಡೆ ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಅಪ್ರೋಚ್ ಮಾಡಿದ್ದೀನಿ. ಸೊ ಹಾಗಾಗ್ಬಿಟ್ಟು ಅವ್ರು ಒಪ್ಪಿದ್ದಾರೆ ಸರ್. ಆದರೆ ನಮಗೆ ಮೇಜರ್ ಪ್ರಾಬ್ಲಮ್ ಏನಂದರೆ ಡಾಕ್ಯುಮೆಂಟೇಷನ್ ಆಗ್ತಿಲ್ಲ. ಸೊ ಅದನ್ನು ಮುಜರಾಯಿ ಇಲಾಖೆಯವರು ಅದ್ರದ್ದು ಡೈರೆಕ್ಟರ್ ಯಾರಿದ್ದಾರೆ ಅವರು ಅದು ಸ್ವಲ್ಪ ಗಮನ ತಗೊಂಡು ಇದ್ರ ಬಗ್ಗೆ ಸ್ವಲ್ಪ ನಮಗೆ ಡಾಕ್ಯುಮೆಂಟೇಷನ್ ಮಾಡಿಕೊಟ್ಟು ಊರಿನವ್ರಿಗೆ ಅಟ್ಲೀಸ್ಟ್ ಒಂದು ಸಭೆ ಕರೆದ್ಬಿಟ್ಟು ಜೀರ್ಣೋದ್ಧಾರ ಮಾಡಿದರೆ ನೀವೇ ಮಾಡ್ತೀರಾ ಅಂದರೆ ಮಾಡಿ ಅಂತ ಆ ಥರ ಏನಾದರೂ ಕ್ರಮ ವಹಿಸಿದ್ರೆ ಖಂಡಿತವಾಗ್ಲೂ ಇದು ಬೇಗನೆ ಮತ್ತು ತುಂಬ ಅವಶ್ಯಕತೆ ಇದೆ ಸರ್. ಇದು ಊರ ಮಧ್ಯದಲ್ಲಿರೋದ್ರಿಂದ ಅದು ಹೋಗ್ತಾ ಹೋಗ್ತಾ ಮೇನ್ ರೋಡಲ್ಲಿ ಅದು ತುಂಬ ಇಷ್ಟು ತುಂಬ ಕೆಟ್ಟದ ಪರಿಸ್ಥಿತಿಲಿರೋದ್ರಿಂದ ಒಬ್ಬ ಹಿಂದುತ್ವವಾದಿಗಳು ತುಂಬ ಇದ್ದಾರೆ. ಅದರಲ್ಲಿ ಈ ಥರ ಇದಾಗ್ತಿದೆ, ಒಳ್ಳೆ ಸಮಸ್ಯೆಗಳು ತುಂಬ ಬಿಗಡಾಯಿಸ್ತಿದ್ದಾವೆ. ಇನ್ನು ಬರ್ತಾ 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 ಇದು ಮೂರನೇ ಪೀಳಿಗೆವ್ರಿಗೆ ಗೊತ್ತಿತ್ತು, ಲಾಸ್ಟ್ ಮೂರು ಜನ್ರೇಷನ್ ಅವ್ರಿಗೆ. ಇದು ಬರ್ತಾ ಬರ್ತಾ ಇದ್ರ ಇತಿಹಾಸನೂ ಗೊತ್ತಿಲ್ಲ. ಮತ್ತು ಇದು ಬರ್ತಾ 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 ಅದು ಹಾಗೆ ಪಾಳು ಬಿದ್ರೂ ಯಾರೂ ಕೂಡ ಯಾವುದೇ ಸರ್ಕಾರಗಳಾಗಲಿ ಇಲ್ಲ ಅಧಿಕಾರಿಗಳು, ಇಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಅಧಿಕಾರಿಗಳು ಯಾವುದು ಏನು ಎಂತ ಅಂತ ಸ್ವಲ್ಪನೂ ಇದ್ರ ಬಗ್ಗೆ ಕಾಳಜಿನೂ ಕೂಡ ತೋರಿಸ್ತಿಲ್ಲ. ಇದೇ ಬೌಂಡ್ರಿನಲ್ಲೇ, ಇದೇ ದೇವಸ್ಥಾನದ ಜಾಗದಲ್ಲೇ ಪಂಚಾಯಿತಿ ಆಫೀಸ್ ಇದೆ, ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರುತ್ತೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದೆ, ಏತ ನೀರಾವರಿ ಕೆಲಸ ನಡೀತಿದೆ. ಅಂದರೆ ಇದು ಅಧಿಕಾರಿಗಳಿಗೆಲ್ರಿಗೂ ಕೂಡ ಗೊತ್ತು, ಈ ಥರ ಒಂದು ಜಾಗ ಇದೆ, ಇದನ್ನು ಏನೋ ಮಾಡ್ಬೋದು ಅಂತ. ಬಟ್ ಅಧಿಕಾರಿಗಳು ತುಂಬ ಇದು ಮಾಡ್ತಿದ್ದಾರೆ, ಏನು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗ್ಬಿಟ್ಟು ಏನಾದ್ರೂ ಅವರು ಮುಜರಾಯಿ ಇಲಾಖೆ ಮತ್ತು ನಮ್ಮ ಪಂಚಾಯಿತಿ ಆಗ್ಬೋದು, ಗ್ರಾಮ ಪಂಚಾಯಿತಿ ಆಗ್ಬೋದು, ಅವರು ಡಾಕ್ಯುಮೆಂಟೇಷನ್ ಮಾಡಿಕೊಟ್ರೆ ಇದು ಜೀರ್ಣೋದ್ಧಾರಕ್ಕೆ ಖಂಡಿತವಾಗ್ಲೂ ಆದಷ್ಟು ಬೇಗನೆ ಅದಕ್ಕೆ ಏನು ರೂಪುರೇಷೆಗಳಿದ್ದಾವೆ ಅದು ರೆಡಿ ಇದೆ. ಸೊ ನಮಗೆ ಬೇಕಾಗಿರೋದೇನು ಸರ್ಕಾರದ ವತಿಯಿಂದ ಮತ್ತು ಇಲಾಖೆಗಳ ವತಿಯಿಂದ ನಮಗೆ ಸಪೋರ್ಟ್ ಬೇಕು. ಊರಿನವ್ರಿಗೆ ನೀವು ಜೀರ್ಣೋದ್ಧಾರ ಮಾಡಿ ಅಂತ ಹೇಳ್ತು ಅಂತ ಅಂದರೆ ನಮ್ಗೆ ಅದಕ್ಕೆ ಆದಂಥ ಕಾನೂನು ಚೌಕಟ್ಟಿನಲ್ಲಿ ಏನೇನು ಮಾಡ್ಬೋದು ಅದನ್ನೆಲ್ಲ ಮಾಡಿಕೊಟ್ಟು ಒಂದು ಬೌಂಡ್ರಿ ಅಂತ ಮಾಡಿಕೊಟ್ರೆ ಅದು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ, ಅದು ಮೂರ್ತಿ ಹುಣಸೂರಿನಲ್ಲಿದೆ, ಅದನ್ನು ಇಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿ, ಮರು ಪ್ರತಿಷ್ಠಾಪನೆ ಮಾಡಿ, ಪುನರ್ ಪ್ರತಿಷ್ಠಾಪನೆ ಮಾಡಿ ಅದನ್ನು ನೆಕ್ಸ್ಟು ಪೂಜೆ, ಡೈಲಿ ಪೂಜೆ ನಡ್ಕೊಂಡು ಹೋಗೋ ಥರ ಅದನ್ನು ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಆಗಿದೆ ಸರ್. ನಮಗೆ ಮೇಜರ್ ಬೇಕಿರೋದು ಫಸ್ಟ್ ಇನಿಷಿಯಲ್ ಬೇಕಾಗಿರೋದೇ ಅದು.
Okay,
ನಮಗೆ ಎಲ್ಲ ಇಲಾಖೆಗಳಿಂದ, ಮುಜರಾಯಿ ಇಲಾಖೆ ಆಗ್ಬೋದು, ಗ್ರಾಮ ಪಂಚಾಯಿತಿಯಿಂದ ಆಗ್ಬೋದು, ನಮಗೆ ದಾಖಲಾತಿಗಳು ಮಾಡ್ಕೊಳ್ಬೇಕಾಗುತ್ತೆ sir.
thank you, thank you sir, ತುಂಬ ಒಳ್ಳೆ information ಕೊಟ್ರಿ.
Thank you sir, thank you,
ನೋಡಿ ಸ್ನೇಹಿತರೆ, ಇವರು ಜೀರ್ಣೋದ್ಧಾರ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಸಂಘ ಸಂಸ್ಥೆಗಳನ್ನ ಎಲ್ಲರ ಜೊತೆ ಕೈ ಜೋಡಿಸಿ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಸಿದ್ಧರಿದ್ದಾರೆ. ಅದೇ ಸರ್ಕಾರದ ಕಡೆಯಿಂದ ಒಂದು ನಿರ್ದೇಶನ, ಒಂದು ಪರ್ಮಿಷನ್ಗೋಸ್ಕರ ಇವರು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಸಿಕ್ಕಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಲಿ ಅಂತ ಕೇಳ್ಕೊಳ್ಳೋಣ. ಸರ್, ತುಂಬ ಧನ್ಯವಾದಗಳು ಈ ದೇವಸ್ಥಾನವನ್ನು ತೋರಿಸಿದ್ದಕ್ಕೆ.
thank you sir, thank you sir, thank you sir.
ನನ್ನ ಹೆಸರು ಗುರುರಾಜ್ ಅಂತ. ನಾನು ದಿವಂಗತ ಮಿಲ್ಟ್ರಿ ರಾಮಚಂದ್ರ ರಾಯರ ಮಗ. 1975ರಲ್ಲಿ ಭೂ ಸುಧಾರಣೆ ಕಾಯ್ದೆ ಬರುತ್ತೆ. ಆ ಭೂ ಸುಧಾರಣೆ ಕಾಯ್ದೆಯಲ್ಲಿ ಆ ದೇವಸ್ಥಾನದ ವೇಣುಗೋಪಾಲ ಸ್ವಾಮಿ, ಮರದೂರು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗನ ಹೊಡ್ಕೊಳ್ಳೋಕ್ಕೋಸ್ಕರನೇ ಅಲ್ಲಿದ್ದಂಥ ದೇವ್ರನ್ನ ಕಿತ್ತಿ ಬೇರೆ ದೇಶಕ್ಕೆ ಸಾಗಿಸ್ಬೇಕಾದ್ರೆ ಅಂದಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರು ಅವ್ರ ಗಮನಕ್ಕೆ ಬಂದು ಬನ್ನಿಕುಪ್ಪೆ ಅನ್ನೋ ಒಂದು ಗ್ರಾಮದ ಹತ್ರ ಆ ಗಾಡೀಲಿ ಸಾಗಿಸ್ತಿದ್ದ ವೇಣುಗೋಪಾಲ ಸ್ವಾಮಿ, ರುಕ್ಮಿಣಿ ದೇವಿ, ಆಳ್ವಾರ್ ಪ್ರತಿಮೆಗಳನ್ನು ಹಿಡಿದು ತಹಸೀಲ್ದಾರ್ ಅವರ ಸುಪರ್ದಿಗೆ ಕೊಡ್ತಾರೆ. ಅಂದಿನ ತಹಸೀಲ್ದಾರ್ ಅವರು ಈ ವಿಗ್ರಹಗಳನ್ನು ಆ ಪಕ್ಕದಲ್ಲೇ ಇದ್ದಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇಟ್ಟು ಪೂಜಿಸುವಂತೆ ಆದೇಶಿಸ್ತಾರೆ. 1992ರಲ್ಲಿ ಹುಣಸೂರಿನ ತಹಸೀಲ್ದಾರ್ ಆಗಿದ್ದಂಥ ಶ್ರೀಯುತ SL ಮಂಜುನಾಥ್ರವರು ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಅವರವರು ಹಾಗೂ ಟ್ರೆಷರಿ ಖಜಾನಾಧಿಕಾರಿಯಾದ ಹೊಂಬೈನವರು ಎಲ್ಲ ಸೇರಿ, ಸರ್ಕಾರಿ ಅಧಿಕಾರಿಗಳೆಲ್ಲ ಸೇರಿ ಒಂದು ಸ್ವಲ್ಪ ಹಣನ ಸಾರ್ವಜನಿಕರಿಂದ ವಂತಿಗೆ ಪಡೆದು ಈ ಗರುಡಗಂಬ, ವೇಣುಗೋಪಾಲ ಸ್ವಾಮಿ, ಕೃಷ್ಣ, ರುಕ್ಮಿಣಿ ದೇವಿ ಇವರನ್ನೆಲ್ಲನೂ ಅಂದಿನ ಕುಕ್ಕೆ ಸುಬ್ರಹ್ಮಣ್ಯ ಮಠಾಧಿಪತಿಗಳಾದ ಶ್ರೀ ವಿದ್ಯಾಭೂಷಣರ ಮಾರ್ಗದರ್ಶನದಲ್ಲಿ ಪ್ರತಿಷ್ಠಾಪನೆ 1992ರಲ್ಲಾಗುತ್ತೆ. ಅಂದಿನಿಂದ ಇಂದಿನವರೆಗೂ ದೇವರುಗಳು ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಅಲ್ಲಿಗೆ ಒಂದು ರಾಮದಾಸ್ ಅವರು ಗೌರವಾನ್ವಿತ ವಿಶ್ವವಿದ್ಯಾನಿಲಯದ ಪ್ರಾಚ್ಯವಸ್ತು ಸಂಶೋಧನೆ ವಿಭಾಗದ ಅವರು ಬಂದು ಆ ದೇವಸ್ಥಾನದ ಬಗ್ಗೆ, ಮರದೂರು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬಗ್ಗೆ ಅವ್ರದ್ದೇ ಆದ ವಿದ್ಯಾರ್ಥಿಗಳ ಒಂದು ಸ್ವಚ್ಛತೆ ಮಾಡಿಸಿ ವಿದ್ಯಾರ್ಥಿಗಳ ಸಹಾಯದಿಂದ ಮತ್ತು 7-8 ದಿನ ಅಲ್ಲೇ NSS camp ಮಾಡಿ ಲಕ್ಷ್ಮಣ ತೀರ್ಥ ನದಿಯ ದೇವಸ್ಥಾನದ ಪಕ್ಕದಲ್ಲಿದ್ದಂಥ ನದಿಯಲ್ಲಿ ಸಂಶೋಧನೆ ಮಾಡಿ ಕೆಲವು ವಸ್ತುಗಳು ಸಿಕ್ಕಿದ್ನೆಲ್ಲ ಅವರ ಪುಸ್ತಕದಲ್ಲಿ ಬರೆದಿದ್ದಾರೆ. ಹಾಗೂ ಆ ದೇವಸ್ಥಾನ ಪುನರ್ಜೀವನಗೊಳಿಸಬೇಕು ಅಂತ ಅಂದಿನ ಶಾಸಕರಾಗಿದ್ದಂಥ HP ಮಂಜುನಾಥ್ರವರು ಸಹ ಸರ್ಕಾರದಿಂದ 1 ಕೋಟಿ ರೂಪಾಯಿನ ಕೊಡಿಸ್ತೀನಿ, ನೀವು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿಕೊಳ್ಳಿ ಅಂತಲೂ ಹೇಳಿದ್ದಾರೆ. ಮತ್ತು ಸರ್ಕಾರವೂ ಇದೆ, ಭಕ್ತಾದಿಗಳು ದೊಡ್ಡ ಮನಸ್ಸು ಮಾಡಿ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ರೆ ಮತ್ತೆ ಮೂರ್ತಿಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಾ ಕೈಂಕರ್ಯವನ್ನು ಇಡೀ ಗ್ರಾಮಸ್ಥರ ಸಹಾಯದಿಂದ ಮಾಡ್ಬೋದು. ಮತ್ತು ಈಗಾಗಲೇ ದೇವಸ್ಥಾನ ಸುತ್ತಮುತ್ತ ಜಮೀನುಗಳು ಏನಿದೆ, ದೇವಸ್ಥಾನಕ್ಕೆ ಸೇರಿ ಜಮೀನನ್ನ ಒತ್ತುವರಿಯಾಗಿದೆ. ಆ ಒತ್ತುವರಿಯನ್ನು ತೆರವುಗೊಳಿಸುವಂತೆ ಸರ್ಕಾರದ ಮಟ್ಟದಲ್ಲಿ ಕೆಲವರು ಹೋರಾಟ ಮಾಡಬೇಕಾಗತ್ತೆ. ಅದಕ್ಕೆ ಆ ಗ್ರಾಮಸ್ಥರ ಸಹಾಯ ತಗೊಂಡು ಆ ದೇವಸ್ಥಾನದ ಹತ್ತಾರು ಎಕರೆ ಭೂ ಪ್ರದೇಶವನ್ನು ಬಿಡಿಸ್ಕೊಂಡು ದೇವಸ್ಥಾನಕ್ಕೆ ಅದನ್ನು ಇಟ್ಟಿದ್ದೇ ಆದರೆ ದೇವಸ್ಥಾನಕ್ಕೂ ಒಂದು ಆದಾಯ ಬರುತ್ತೆ. ಅಲ್ಲಿ ಬರುವಂಥ ಭಕ್ತಾದಿಗಳಿಗೂ ಅಭಿವೃದ್ಧಿ ಪಡಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೋದು.
ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಮರದೂರಿನ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ. ನಮ್ಮ ಸ್ನೇಹಿತರು ಹೇಳೋ ಪ್ರಕಾರ ಇಲ್ಲಿನ ಎಲ್ಲ ಸಂಘ ಸಂಸ್ಥೆಗಳು, ಗ್ರಾಮಸ್ಥರು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಸಿದ್ಧರಿದ್ದಾರೆ. ಆದರೆ ಪಂಚಾಯಿತಿ ಮತ್ತು ಸರ್ಕಾರ ಅಥವಾ ಇಲಾಖೆ ಕಡೆಯಿಂದ ಒಂದು ನಿರ್ದೇಶನ ಅಥವಾ ಒಂದು ಪರ್ಮಿಷನ್ ಬಂದರೆ ಖಂಡಿತ ಈ ಒಂದು ವರ್ಷದ ಒಳಗಡೆನೆ ಇಲ್ಲಿನ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಹುಣಸೂರಿನಲ್ಲಿರುವಂಥ ಮೂಲ ಮೂರ್ತಿಯನ್ನು ತಂದು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಅಂದಿನ ಗತ ವೈಭವವನ್ನು ಮರಳಿ ತರುವಂಥ ಒಂದು ಮನಸ್ಸಿದೆ. ಖಂಡಿತವಾಗಿ ಗ್ರಾಮ ಪಂಚಾಯಿತಿ ಮತ್ತು ಇಲಾಖೆ, ಸರ್ಕಾರ ಅಥವಾ ಸಂಬಂಧಪಟ್ಟ ಯಾರೇ ಅಧಿಕಾರಿಗಳಾಗಿರಲಿ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಈ ಊರಿನವರ ಜೊತೆ ಮಾತುಕತೆ ನಡೆಸಿ ಅವ್ರಿಗೆ ಒಂದು ಸಪೋರ್ಟನ್ನು ಮಾಡಬೇಕಾಗಿ ನಾನು ಕೂಡ ಕೇಳ್ಕೊಳ್ತೇನೆ. ಹಾಗೆ ನೋಡ್ತಾ ಇರಿ ನನ್ನ Just Kannadiga YouTube channel. ನನ್ನ ಚಾನಲ್ನಲ್ಲಿ ಇದುವರೆಗೂ ನೂರಾರು ಪ್ರಾಚೀನ ಕಾಲದ ದೇವಸ್ಥಾನಗಳನ್ನು ಪ್ರಸಾರ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಮಸ್ಕಾರ.